ಇವತ್ತಿನ ರೆಸಿಪಿ ಬಂದು ಮೀನು ಸಾಂಬಾರು ಮಾಡೋದು ಹೇಗೆ ಅಂತ. ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಮೀನು. ನೋಡ್ತಿದ್ದೀರಲ್ವ, ತೊಳೆದಿಟ್ಕೊಂಡಿದ್ದೀನಿ ಕ್ಲೀನಾಗಿ. ಸ್ವಲ್ಪ ಕಾಯಿ ಒಂದು ಅರ್ಧ ಕಪ್ಪಷ್ಟು, ಒಂದು ಈರುಳ್ಳಿ, ಒಂದು ಟೊಮೊಟೊ ಹಣ್ಣು, ಒಂದು ನಿಂಬೆ ಗಾತ್ರದ ಹುಣಸೆ ಹಣ್ಣು ಹಾಗೂ ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ, ಸ್ವಲ್ಪ ಖಾರದ ಪುಡಿ ಎರಡು ಟೇಬಲ್ ಸ್ಪೂನಷ್ಟು. ಇಷ್ಟು ಬೇಕಾಗಿರತಕ್ಕಂಥ ಮೀನು ಸಾಂಬಾರಿಗೆ ಇಂಗ್ರೀಡಿಯೆಂಟ್ಸು. ಅದನ್ನು ಮಾಡೋ ವಿಧಾನ ಹೇಗೆ ಅಂತ ತೋರಿಸ್ತೀನಿ. ಹುಣಸೆ ಹಣ್ಣಿಗೆ ಸ್ವಲ್ಪ ರುಚಿ ಹಾಕಬೇಕು, ನೀರು ಬಿಟ್ಕೊಂಡು. ನೋಡ್ತಿದ್ದೀರಲ್ವ, ಈ ರೀತಿ ಅದನ್ನು ನಾವು ಮೀನು ಮೇಲೆ ಸುರಿಬೇಕು. ಅದರಲ್ಲಿ ಏನಾದ್ರೂ ಕೊಳೆ ಇತ್ತು ಅಂತ ಅಂದರೆ, ಡಸ್ಟ್ ಏನಾದರೂ ನಾವು ತೊಳೆದು ಕ್ಲೀನ್ ಮಾಡಿರ್ತೀವಿ, ಆದರೂ ಕೂಡ ಇದನ್ನು ಬಿಟ್ಟರೆ, ಹುಳಿ ಬಿಟ್ಟರೆ ಅದು ಸ್ವಲ್ಪ ಹುಳಿ ಹೀರ್ಕೋಬೇಕು ಅನ್ನೋದೊಂದು ಕಾನ್ಸೆಪ್ಟು. ಆ ಥರ ಹುಳಿ ಬಿಟ್ಟರೆ ಮೀನು ಸಾಂಬಾರಿಗೆ ರುಚಿ ಬರೋಂಥದ್ದು. ಈ ರೀತಿ ಹುಳಿ ಮತ್ತು ಉಪ್ಪು ಹಾಕಿ ಹುಣಸೆ ಹುಳಿದ ಬಿಟ್ಟಿದ್ದೀವಿ. ಬಿಟ್ಟಾದ ನಂತರ ನೀರು ತೊಗೊಂಡು ಅದನ್ನು ಕ್ಲೀನಾಗಿ ವಾಶ್ ಮಾಡಬೇಕು. ಅದನ್ನು ವಾಶ್ ಮಾಡಿದ್ಮೇಲೆ ಒಂದು ಪ್ಲೇಟಿಗೆ ಕ್ಲೀನಾಗಿ ತೊಳ್ಕೊಂಡು ತೊಳ್ಕೊಂಡು ಪ್ಲೇಟಿಗೆ ಅಥವಾ ತಟ್ಟೆಗೆ ಯಾವುದಕ್ಕಾದರೂ ಹಾಕ್ಕೋಬೇಕು. ನೋಡ್ತಾ ಇದ್ದೀರಲ್ವ ಯಾವ ರೀತಿ ತೊಳಿತಿದ್ದೀವಿ ಅಂತ. ಕ್ಲೀನಾಗಿ ಮೀನನ್ನ ವಾಶ್ ಮಾಡ್ಕೋಬೇಕು. ಆ ಹುಳಿ ಮೀನು ಮೇಲೆ ಸುರಿದಿರ್ತಕ್ಕಂಥದ್ದೆಲ್ಲ ಹೋಗಬೇಕು. ನೋಡಿ, ಈ ರೀತಿನ ತೊಳ್ಕೊಂಡು ಒಂದು ತಟ್ಟೆಗೆ ಹಾಕ್ಕೊಂಡು ಎತ್ತಿಟ್ಕೊಂಡಿದ್ದೀವಿ. ಇದಾದ ನಂತರ ನಾವು ಗ್ಯಾಸ್ ಹಚ್ಚಿ ಒಂದು ಪಾತ್ರೆನ ಕಾಯಲಿಕ್ಕಿಟ್ಟಿದ್ದೀನಿ. ಈಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಬಿಡ್ತಾಯಿದ್ದೀನಿ. ಈಗ ಎಣ್ಣೆ ಕಾದಿದೆ. ಕಾದಿರೋ ಎಣ್ಣೆಗೆ ಹಚ್ಚಿಟ್ಟಿರ್ತಕ್ಕಂಥ ಈರುಳ್ಳಿನ ಹಾಕಬೇಕು. ಅದನ್ನು ಸ್ವಲ್ಪ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ ನಂತರ ನಾವು ಅದಕ್ಕೆ ಸ್ವಲ್ಪನೇ ಸ್ವಲ್ಪ ನೋಡಿ ಕೆಂಪಗಾಗಿದೆಯಲ್ಲ, ಅದಾದ ನಂತರ ಖಾರದ ಪುಡಿ ನಾವು ಇಟ್ಕೊಂಡಿರ್ತಕ್ಕಂಥ ಎರಡು ಸ್ಪೂನಷ್ಟು ಖಾರದ ಪುಡಿ ಇಟ್ಟಿದ್ದೀನಿ. ಬೇಳೆ ಸಾಂಬಾರು ಪುಡಿ ಅದು, ಅದನ್ನು ಹಾಕಿ ಮಿಕ್ಸ್ ಮಾಡಿದೆ. ಈಗ ಒಂದು ಬೌಲಲ್ಲಿ ತೋರಿಸಿದ್ನಲ್ಲ, ಕಾಯಿ ಮತ್ತು ಟೊಮೊಟೊ, ಒಂದು ಅರ್ಧ ಈರುಳ್ಳಿನ ಅದನ್ನು ಮಿಕ್ಸಿಗೆ ಹಾಕಿ ರುಬ್ಬಿದ್ದೆ. ಅದನ್ನು ಕೂಡ ಈಗ ಹಾಕಿದ್ದೀನಿ ಆಡಿಸಿ. ನೋಡ್ತಿದ್ದೀರಲ್ವ, ಆಡಿಸಿ ಹಾಕಿದಾಗ ಈ ರೀತಿ ಕಾಣ್ತಿದೆ. ಇದಾದ ನಂತರ ಹುಣಸೆಹಣ್ಣ ಸ್ವಲ್ಪ ರಸ ತೊಗೊಂಡಿದ್ದೆ, ಮೀನು ತೊಳೆಯೋಕ್ಕೆ ಅಂತ ಬಳಸಿದ್ದೆ. ಇನ್ನೂ ಸ್ವಲ್ಪ ಹುಣಸೆಹಣ್ಣು ರಸ ಹಾಗೆ ಇತ್ತು. ಇದು ಸಾಂಬಾರಿಗೆ ಹುಣಸೆಹಣ್ಣು ರಸನೇ ಮುಖ್ಯ, ಮೀನು ಸಾಂಬಾರಿಗೆ ಹುಳಿ ಹಿಡಿಬೇಕು ಅಂತ. ಅದಕ್ಕೆ ಈಗ ಸ್ವಲ್ಪ ಹುಣಸೆಹಣ್ಣು ರಸ ಬಿಟ್ಟೆ. ಮತ್ತು ಇನ್ನೊಂದು ಸಲ ತೊಳೆದು ಮತ್ತು ನೀರನ್ನ ಹಾಕಿದೆ, ಹುಣಸೆಹಣ್ಣು ನೀರನ್ನ. ಅದಾದ ನಂತರ ಸ್ವಲ್ಪ ಕೊತ ಕೊತ ಬರೋಂಗೆ ಹುರಿದ್ಬಿಟ್ಟು ಕಾಯಿ ಆಡಿಸಿ ಹಾಕಿರ್ತಕ್ಕಂಥ ಪಾತ್ರೆ ನೀರನ್ನು ಸಹ ಹಾಕಿದೆ. ಇಷ್ಟೆಲ್ಲ ಆದಮೇಲೆ ಸ್ವಲ್ಪನೇ ಸ್ವಲ್ಪ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನ ಎತ್ಕೊಂಡಿದ್ದೀವಿ ನಾವು. ಎಷ್ಟು ನಾನೀಗ ಒಂದು ಮುಕ್ಕಾಲು ಕೆ ಜಿಯಷ್ಟು ಮೀನಿಗೆ ಮಾಡ್ತಕ್ಕಂತಿರೋದು ಸಾಂಬಾರು. ನೋಡಿಕೊಂಡು ನೀವು ಜಾಸ್ತಿ ಜನ ಇದ್ದರೆ ಇನ್ನೊಂದು ಸ್ವಲ್ಪ ಹೆಚ್ಚಾಗಿ ಕಾಯಿ ಹಾಕೊಂಡು ಮಾಡ್ಕೋಬೋದು. ಅಂದರೆ ಇದಕ್ಕೆ ನಾವು ಏನು ಜಾಸ್ತಿ ಏನು ಹಾಕೋಂಥ ಅವಶ್ಯಕತೆ ಇಲ್ಲ. ಒಂದು ಈರುಳ್ಳಿ, ಒಂದು ಟೊಮೊಟೊ ಅಷ್ಟೇ ಹಾಕುವಂಥದ್ದು. ನೋಡಿ ಈಗ ಸಾಂಬಾರು ಮಳ್ತಿದೆ. ಮಳ್ಳೋ ಟೈಮಲ್ಲಿ ನಾವು ಸಾಲ್ಟ್ ಹಾಕಬೇಕು. ಈಗ ಸಾಲ್ಟ್ ಹಾಕಿ ಸುಮಾರು ಹೊತ್ತು ಕುದ್ದ ನಂತರ ಮೀನು ತೊಳೆದು ಇಟ್ಕೊಂಡಿರ್ತಕ್ಕಂಥ ಮೀನನ್ನ ನಾವು ಹಾಕ್ತಾಯಿದ್ದೀನಿ. ಅದು ಚೆನ್ನಾಗಿ ಕೊತ ಕೊತ ಅಂತ ಕುದೀತಿರಬೇಕು. ಆ ಟೈಮಲ್ಲಿ ನಾನು ಹಾಕಿರೋದು. ನೋಡ್ತಾ ಇದ್ದೀರಲ್ವಾ, ಅದಿನ್ನೂ ಈಗ ಮಳ್ತಿಲ್ಲ. ಯಾಕೆ ಮೀನು ಹಾಕಿದ್ಮೇಲೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಬೇಯೋಕ್ಕೆ. ಈಗ ಹಂಗೆ ಸ್ವಲ್ಪ ಟೈಮ್ ತೊಗೊತೈತೆ ಬೇಯೋಕ್ಕೆ, ಅಲ್ಲಿ ತನಕ ಮುಚ್ಚೋಣ ಬೇಯಲಿ ಅಂತ. ಈಗ ನೋಡಿ ಯಾವ ರೀತಿ ಮಳ್ತಿದೆ ಅಂತ. ಹೀಗೆ ಚೆನ್ನಾಗಿ ಮಳ್ಳಬೇಕು. ಮಳ್ಳಾದ ನಂತರ ಇದು ಸಾಂಬಾರು ನೋಡಿ ಈ ಟೈಪಲ್ಲಿ ಬಂದಾಗ ಸಾಂಬಾರು ಆಗಿದೆ ಅಂತ. ಆದಮೇಲೆ ಸಾಂಬಾರು ಇಳಿಸಿ ಅನ್ನದ ಜೊತೆ ಸವಿರಿ, ತುಂಬ ಚೆನ್ನಾಗಿರುತ್ತೆ.